ಕಳೆದೆರಡು ಮೂರು ದಿನಗಳಿಂದ ಕಂಪ್ಲಿ ಮತ್ತು ಗಂಗಾವತಿ ಸಂಪರ್ಕ ಸೇತುವೆ ತುಂಗಭದ್ರಾ ಜಲಾಶಯದಿಂದ ಒಂದು ಲಕ್ಷ ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಬಂದ ಕಾರಣ ಪೂರ್ಣ ಮುಳುಗಡೆಯಾಗಿತ್ತು. ಆದರೆ ಈಗ ನೀರಿನ ಪ್ರಮಾಣ ಕಡಿಮೆ ಆದ ಕಾರಣ ನೀರು ಸೇತುವೆಯು ಕೆಳಗಡೆ ಮಟ್ಟದಲ್ಲಿ ಹರಿಯುತ್ತಿರುವುದರಿಂದ ನೀರಿನಲ್ಲಿ ಹರಿದು ಬಂದ ಜಲಸಸ್ಯ ಪ್ರವಾದ ತ್ಯಾಜ್ಯ ರಕ್ಷಣಾ ಕಂಬಿಗಳಿಗೆ ಹರಡಿ ನಿಂತಿದ್ದನ್ನ ಪುರಸಭೆಯ ವತಿಯಿಂದ ಜೆಸಿಬಿ ಮುಖಾಂತರ ತೆರವುಗೊಳಿಸುವ ಕಾರ್ಯಾಚರಣೆ ಕಂಡುಬಂದಿತು. ಈ ಸಮಯದಲ್ಲಿ ಉಪ ತಹಸೀಲ್ದಾರ್ ರವೀಂದ್ರ, ಪುರಸಭೆ ಸದಸ್ಯ ಲಡ್ಡು ವನ್ನೂರಲ್ಲಿ, ಆರೋಗ್ಯ ಅಧಿಕಾರಿಗಳಾದ ಬಿಎಚ್ಇಒ ಈಶ್ವರದಾಸಪ್ಪ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಬಸವರಾಜ್, ಬಿಎಸ್ಪಿಒ ಶ್ರೀಮತಿ ಶೋಭಾ, ಪೊಲೀಸ್ ಸಿಬ್ಬಂದಿ ವರ್ಗದವರು, ಪುರಸಭೆಯ ಕಾರ್ಮಿಕರು ಸೇರಿದಂತೆ ಅನೇಕರು ಸ್ಥಳದಲ್ಲಿದ್ದರು.
ನೋಡೋದೊಂದು ಇದು. ಅದೇ ಯಾರು ಒದ್ದಾಡೋದು ನೋಡ ನೋಡಿ ಮೊನ್ನೆ ಸುಮ್ಮನೆ ಕುಡಿದು ಅವನ್ ಮಾಡ್ತಾರೆ ಏನಾರು ಆಗಿ.